ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಂಡ್ರ DK Shivakumar ಅನ್ನೋ ಪ್ರಶ್ನೆ. RSS ಗೀತೆ ವಿವಾದದ ಬೆನ್ನಲ್ಲೇ ಇದೀಗ ಮತ್ತೊಂದು ವಿವಾದ. Chamundi Betta ಹಿಂದೂಗಳಿಗೆ ಮಾತ್ರವೇ ಸೇರಿಲ್ಲ, Chamundi Betta ಎಲ್ಲರಿಗೂ ಸೇರಿದ್ದು ಅಂತ ಹೇಳಿಕೆ. ಪ್ರತಿಪಕ್ಷಗಳಿಗೆ ಮತ್ತೊಂದು ಅಸ್ತ್ರವನ್ನ ಕೊಟ್ರ ಡಿಸಿಎಂ ಡಿಕೆಶಿ. ದಸರಾ ಉತ್ಸವಕ್ಕೆ ಸಿದ್ಧತೆ ವೇಳೆಯಲ್ಲೇ ವಿವಾದಿತ ಹೇಳಿಕೆ. RSS ಗೀತೆಯಿಂದ ವರಿಷ್ಠರ ಕೆಂಗಣ್ಣಿಗೆ ಗುರಿಯಾಗಿದ್ದ ಡಿಕೆಶಿ, ಅದರ ಬೆನ್ನಲ್ಲೇ ಚಾಮುಂಡಿ ಬೆಟ್ಟದ ಬಗ್ಗೆ ಡಿಕೆಶಿ ವಿವಾದ. ಡಿಕೆಶಿಗೆ ಹೇಳಿಕೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ ಬಿಜೆಪಿ. ಇತ್ತೀಚೆಗೆ DK Shivakumar ಅವರ ಸ್ಟೇಟ್ಮೆಂಟ್ಗಳು ಒಂದು ಸ್ಟ್ಯಾಂಡ್ ಆಗಿರ್ತಾ ಇಲ್ಲ. ಯಾರನ್ನೋ ಓಲೈಸ್ಬೇಕು ಅಂತ, ಇನ್ಯಾರನ್ನೋ ತೃಪ್ತಿಪಡಿಸ್ಬೇಕು ಅಂತ ಸ್ಟೇಟ್ಮೆಂಟ್ ಕೊಡೋ ತರ ಇದೆ. Congress ನಲ್ಲಿದ್ದು ಒಂದು ಅಜೆಂಡವನ್ನು ಫಾಲೋ ಮಾಡ್ತಾ ಇದ್ದಾರೆ, ಒಂದು ಸಿದ್ಧಾಂತವನ್ನ ಫಾಲೋ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಶ್ಲೋಕ ಹೇಳ್ತಾರೆ, ಇನ್ನೊಂದು ಕಡೆಯಲ್ಲಿ ನಾಡ ದೇವತೆ ಆದಿಶಕ್ತಿ ಚಾಮುಂಡಿ ತಾಯಿಯನ್ನ ಇದು ಒಂದು ಧರ್ಮಕ್ಕೆ, ಹಿಂದೂಗಳಿಗೆ ಮಾತ್ರವೇ ಸೇರಿಲ್ಲ ಅಂತ ಹೇಳಿರೋದು. ಇನ್ಯಾರಿಗೆ ಸೇರಿದೆ ಇವರ ಮಾತಿನ ಅರ್ಥದಲ್ಲಿ? ದಸರಾ ಹಿಂದೂಗಳ ಹಬ್ಬ ಮಾತ್ರ ಅಲ್ಲ ಅಂತ ಹೇಳಿದ್ರೆ ನಾಡ ಹಬ್ಬ ಅಂತ ಕರಿತೀವಿ, ಓಕೆ, ಎಲ್ಲರೂ ಸೇರ್ಕೊಂಡು ಆಚರಣೆ ಮಾಡ್ತಾರೆ ಏನೋ ಅನ್ನುವ ಅರ್ಥದಲ್ಲಿ ಹೇಳ್ತಿದ್ದಾರೆ ಏನೋ ಅಂತ ಅನ್ಕೊಳ್ಬೋದು. ಆದ್ರೂ ದಸರಾ ಆಚರಣೆ ಮಾಡೋದು ಹಿಂದೂಗಳು. ಚಾಮುಂಡಿ ತಾಯಿಯನ್ನ ಕೂಡ, ಚಾಮುಂಡಿ ದೇವರನ್ನ ಕೂಡ ಹಿಂದೂಗಳ ದೇವರಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಏನ್ ಹೇಳಕ್ ಹೊರಟಿದ್ದಾರೆ DK Shivakumar ಅವರು? ಯಾರನ್ನು ಓಲೈಸಕ್ ಹೊರಟಿದ್ದಾರೆ? ಯಾರ ಮನಸ್ಸಿಗೆಲ್ಲೋದಕ್ಕೆ ಹೊರಟಿದ್ದಾರೆ? ಯಾಕೆ ಇತ್ತೀಚೆಗೆ ಈ ಥರದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ DK Shivakumar ಅವರು ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಈಗ ಸರಿಯಾಗಿ ಬಿಜೆಪಿಯವರಿಗೆ ಒಂದು ಅಸ್ತ್ರ ಸಿಕ್ತು. ಬಿಜೆಪಿಯವರು ಕೂಡ ಕಾಯ್ಕೊಂಡು ಕೂತಿದ್ರು ಒಂದು ಬಲವಾದ ಅಸ್ತ್ರ ಬೇಕು ಅಂತ. ಅದಕ್ಕೆ ತಕ್ಕಂತೆ ಒಂದು ಬಲವಾದ ಅಸ್ತ್ರ ಈಗ ಸಿಕ್ಕಿರುವಂಥದ್ದು. ಮತ್ತೊಂದು ವಿವಾದವನ್ನ ಈ ಮುಖಾಂತರವಾಗಿ ಮೈ ಮೇಲೆ ಎಳ್ಕೊಳ್ತಾ ಇದ್ದಾರೆ DK Shivakumar ಅವರು. RSS ಶ್ಲೋಕ ಹೇಳಿದ್ದೇ ಇನ್ನು ತಣ್ಣಗಾಗಿರ್ಲಿಲ್ಲ. ಸ್ವಪಕ್ಷದವರು ವಿರೋಧ ವ್ಯಕ್ತಪಡಿಸಿದ್ರು, ವಿರೋಧ ಪಕ್ಷದವರು ಪ್ರಶ್ನೆ ಮಾಡಿದ್ರು. ಈಗ ನೋಡಿದ್ರೆ ಈ ದಸರಾ ವಿಚಾರದಲ್ಲಿ, ಚಾಮುಂಡಿ ಆರಾಧನಾ ವಿಚಾರದಲ್ಲಿ ಇನ್ನೊಂದು ಹೇಳಿಕೆಯನ್ನ ಕೊಟ್ಟಿರೋದು. ಹಿಂದೂಗಳಿಗೆ ಸೀಮಿತ ಅಲ್ಲ ಅಂದ್ರೆ ಇನ್ಯಾರಿಗೆ ಸೀಮಿತವಾಗಿರೋದು? ನೀವು ಯಾವುದೋ ಒಂದು ಚರ್ಚನ್ನೋ ಮಸೀದಿಯನ್ನೋ ಅದು ಮುಸಲ್ಮಾನರಿಗೆ ಮಾತ್ರ, ಅದು ಕ್ರೈಸ್ತರಿಗೆ ಮಾತ್ರ ಸೀಮಿತವಾಗಿಲ್ಲ ಅಂತ ಹೇಳಿದ್ರೆ ಅವ್ರು ಒಪ್ಕೊಬಿಡ್ತಾರಾ? ಒಪ್ಕೊಳಕ್ ರೆಡಿ ಇರ್ತಾರಾ? ಇಲ್ಲ ಅಲ್ಲ. ಮತ್ತೆ ಹಿಂದೂ ದೇವತೆಗಳನ್ನ ನೀವು ಯಾಕೆ ಈ ತರ ಮಾತಾಡ್ತೀರಾ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು. ಗೊತ್ತಿಲ್ಲ, DK Shivakumar ಅವರು ಏನೋ ಹೇಳೋದಕ್ಕೆ ಹೋಗ್ತಾ ಇದ್ದಾರೆ, ಅದು ಇನ್ನೇನೋ ಆಗ್ತಾ ಇದೆ. ಹೈಕಮಾಂಡನ್ನ ಮೆಚ್ಚಿಸೋದಕ್ಕೆ ಅಂತನೋ ಅಥವಾ ಸ್ವಪಕ್ಷದವರನ್ನ ವಿರೋಧ ಪಕ್ಷದವರನ್ನ ಮೆಚ್ಚಿಸೋದಕ್ಕೆ, ಹಾದಿ ತಪ್ಸೋಕೆ ಅಂತ ಹೇಳ್ತಾ ಇರುವಂತ ಹೇಳಿಕೆಗಳು ಅವರ ತಲೆ ಮೇಲೆ ಅವರೇ ಚಪ್ಪಟಿಕಲ್ಲು ಹೇಳ್ಕೊಳ್ಳೋ ಥರ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, DK Shivakumar ಅವರ ಇತ್ತೀಚಿನ ಹೇಳಿಕೆ, ಯಾವ ಹೇಳಿಕೆಯಲ್ಲೂ ಕೂಡ ಒಂದು ದಮ್ ಅನ್ನೋದಿಲ್ಲ, ಒಂದು ಸ್ಟ್ಯಾಂಡ್ ಅನ್ನೋದಿಲ್ಲ. ಇವತ್ತು ಅವರೇ ಈ ಸ್ಟೇಟ್ಮೆಂಟ್ ಕೊಟ್ರು ಒಂದಷ್ಟು ಕಾಂಟ್ರವರ್ಸಿ ಆದ್ಮೇಲೆ ಅದನ್ನ ಯೂ ಟರ್ನಿಗೆ ಹಾಕೊಳ್ತಾ ಇದ್ದಾರೆ.
ಏನಾದರೂ ಒತ್ತಡದಲ್ಲಿದ್ದಾರೋ, ಅಧಿಕಾರ ಸಿಗ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಬೇಸರದಲ್ಲಿದ್ದಾರೋ, ಯಾರನ್ನು ಓಲೈಕೆ ಮಾಡಬೇಕು ಅಂತ ಗೊತ್ತಾಗದೆ ಕನ್ಫ್ಯೂಷನ್ಸ್ನಲ್ಲಿ ಬಿಜೆಪಿ ಅವರನ್ನು, JDS ಅವರನ್ನು, Congress ನವರನ್ನು ಎಲ್ಲರನ್ನೂ ಓಲೈಕೆ ಮಾಡೋದ್ರಲ್ಲಿದ್ದಾರೋ, ಈಗ ಈ ಸ್ಟೇಟ್ಮೆಂಟ್ ಎಷ್ಟು ಮಟ್ಟಿಗೆ ಚರ್ಚೆ ಆಗ್ಬೋದು ಅಂತ ಶಿವು?
ನಿತಿ ನಿನ್ನೆ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ DCM DK Shivakumar ಅವರು. ಆ ಸಂದರ್ಭದಲ್ಲಿ RSS ಶ್ಲೋಕವನ್ನ ಏನು ಸದನದ ಒಳಗಡೆ ಹೇಳಿದ್ರು, ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಸ್ವಪಕ್ಷೀಯ Congress ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಂತರ ವರಿಷ್ಠರು ಕೂಡ ಹೈಕಮಾಂಡ್ ಮಟ್ಟಕ್ಕೆ ಅದು ತಲುಪಿ ಅಲ್ಲಿಂದಲೂ ಕೂಡ ಅವರಿಗೆ ಸೂಚನೆ ಬಂದಿತ್ತು, ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅಂತೇಳಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸುದ್ದಿಗೋಷ್ಠಿಯ ಸಂದರ್ಭದಲ್ಲೇ ಮತ್ತೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಡುವ ಮೂಲಕ ಈಗ ಹಿಂದೂ ಸಮುದಾಯದ ಕೆಂಗಣ್ಣಿಗೆ ಗುರಿಯಾದ್ರ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಏನಿತ್ತು, Chamundi Betta ಹಿಂದೂಗಳಿಗೆ ಮಾತ್ರ ಸೇರಿದ್ದಲ್ಲ ಅನ್ನುವಂತಹ ಹೇಳಿಕೆ ಈಗ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಯಾಕೆಂದ್ರೆ ಹಿಂದೂಗಳು ಈಗ ಅದರಲ್ಲೂ ಗೌರಿ ಗಣೇಶ ಹಬ್ಬ ಈಗ ನಡೀತಾ ಇರುವಂತಹ ಸಂದರ್ಭದಲ್ಲೇ ಇಂಥ ಒಂದು ಹೇಳಿಕೆ ಬೇಕಿತ್ತ ಅನ್ನುವಂತಹ ಪ್ರಶ್ನೆಗಳು ಸ್ವಪಕ್ಷೀಯ Congress ನಾಯಕರು ಕೂಡ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಪದೇ ಪದೇ ಈ ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡುವ ಮೂಲಕ ತಮ್ಮ ಮೇಲೆ ತಾವೇ ಕಲ್ಲನ್ನು ಎಳ್ಕೊಳ್ತಾ ಇದ್ರ DK Shivakumar ಅನ್ನುವಂಥದ್ದು ಇಲ್ಲಿ ಉದ್ಭವಿಸ್ತಾ ಇರುವಂತಹ ಪ್ರಶ್ನೆ. ಯಾಕೆಂದ್ರೆ ಅವರು DK Shivakumar ಅವರು ನೆನ್ನೆ ಹೇಳಕ್ ಹೋಗಿದ್ದು ಹಿಂದೂಗಳಿಗೆ ಅಷ್ಟೇ ಅಲ್ಲ ಸೇರಿದ್ದು, ಅದು ಎಲ್ಲ ಸಮುದಾಯಗಳಿಗೂ ಸೇರಿದ್ದು ಅನ್ನುವಂಥ ಅರ್ಥದಲ್ಲಿ ಅವರು ಹೇಳಿಕೆಯನ್ನ ಕೊಡೋದಕ್ಕೆ ಹೋದ್ರು. ಆದ್ರೆ ಇದು ಹಿಂದೂಗಳಿಗೆ ಸೇರಿದ್ದಲ್ಲ ಅನ್ನುವಂತಹ ಒಂದು ಸ್ಟೇಟ್ಮೆಂಟು ಇವತ್ತು ಈ ಒಂದು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಗುರಿಯಾಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ, ಪ್ರತಿಪಕ್ಷ ನಾಯಕರಾಗಿರುವಂತಹ ಅಶೋಕ್ ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಇದಕ್ಕೆ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇಂತಹ ಒಂದು ಹೇಳಿಕೆಯನ್ನ ಕೊಡಬೇಕಾಗಿತ್ತ? RSS ಶ್ಲೋಕವನ್ನ ಕೊಟ್ಟ ನಂತರ ಅದು ಇಷ್ಟೆಲ್ಲ ಕಾಂಟ್ರವರ್ಸಿಗೆ ಗುರಿಯಾಯಿತು ಮತ್ತೆ Congress ಪಕ್ಷಕ್ಕೆ ಮುಜುಗರವನ್ನ ತಂದಿತ್ತು. ಇದರ ಜೊತೆಗೆ ಅದಿನ್ನೂ ಕೂಡ ಮರೆಯಾಗಿಲ್ಲ. ಅದರ ಒಳಗಡೆ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನ ಕೊಡುವ ಮೂಲಕ ಮತ್ತೊಮ್ಮೆ ಪಕ್ಷಕ್ಕೆ ಮುಜುಗರವನ್ನ ತಂದಿಟ್ಟಿದ್ದಾರೆ ಅನ್ನುವಂತಹ ಅಸಮಾಧಾನಗಳು ಈಗ ಸ್ವಪಕ್ಷದಲ್ಲೂ ಕೂಡ ಈಗ ಹೇಳ್ತಾ ಇದೆ. ಹಾಗಾಗಿ DK Shivakumar ಅವರ ಈ ಸ್ಟೇಟ್ಮೆಂಟು ಮತ್ತಷ್ಟು ವಿವಾದಕ್ಕೆ ಕಾರಣ ಆಗುವಂತಹ ಸಾಧ್ಯತೆಗಳಿದೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.